ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಹೇಗಿದ್ದೀರಾ ನೀವೆಲ್ಲ? ದೇವರ ಕೃಪೆಯಿಂದ ಕ್ಷೇಮವಾಗಿದ್ದೀರಿ ಎಂಬುದಾಗಿ ನಾನು ಬಲವಾಗಿ ನಂಬುತ್ತಾ ಇದ್ದೇನೆ. ಕರ್ತನು ನಿಮ್ಮ ಕೈ ಪ್ರಯಾಸಗಳನ್ನು, ನಿಮ್ಮ ಕುಟುಂಬ ಜೀವಿತವನ್ನು ಇನ್ನೂ ಹೇರಳವಾಗಿ ಆಶೀರ್ವಾದ ಮಾಡಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಕರ್ತನು ನಿನ್ನನ್ನು ಚೂಪಾದ ಹಲ್ಲುಗಳುಳ್ಳ ಹೊಸ ಯಂತ್ರವನ್ನಾಗಿ ಮಾಡುತ್ತಾನೆ. ಅದಕ್ಕೆ ಆಧಾರವಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ನಲವತ್ತೊಂದನೇ ಅಧ್ಯಾಯ ಹದಿನೈದನೆಯ ವಚನ, ಇಗೋ ನಾನು ನಿನ್ನನ್ನು ಮಸೆದ ಮೊನೆ ಹಲ್ಲಿನ ಹೊಸ ಹತ್ತಿ ಕುಂಟೆಯನ್ನಾಗಿ ಮಾಡಿದ್ದೇನೆ, ನೀನು ಬೆಟ್ಟಗಳನ್ನು ಒಕ್ಕುತ್ತಾ ಪುಡಿ ಪುಡಿಗೈದು ಗುಡ್ಡಗಳನ್ನು ಹೊಟ್ಟು ಮಾಡುವೆ. ನೋಡ್ರಿ, ಈ ಪ್ರಪಂಚದಲ್ಲಿ ಎಲ್ಲರೂ ಕೊರತೆಗಳುಳ್ಳ ಜೀವನವನ್ನು ಜೀವಿಸುತ್ತೇವೆ. ನಾವಿರುವ ಮನೆಯಲ್ಲಿ ಅನೇಕ ಕೊರತೆಗಳಿರುತ್ತದೆ. ನಮ್ಮ ಮನೆಗೆ ಸರಿಯಾದ ಡೈನಿಂಗ್ ಟೇಬಲ್ ಇಲ್ಲ, ಕುರ್ಚಿ ಇಲ್ಲ, ಹಾಸಿಗೆ ಇಲ್ಲ, ವಾಷಿಂಗ್ ಮಿಷನ್ ಇಲ್ಲ, ಫ್ರಿಡ್ಜ್ ಇಲ್ಲ, ಇನ್ನೂ ಅನೇಕ ಸಂಗತಿಗಳನ್ನು ಹೇಳುತ್ತಾ ಅನೇಕ ಸಾರಿ ನಾವು ಗುನುಗುಟ್ಟುತ್ತೇವೆ. ಆದರೆ ನಮ್ಮ ಜೀವಿತದಲ್ಲಿ ಅನೇಕ ಬೇಡುವಿಕೆಗಳು ನೆರವೇರದೆ ಇದ್ದಾಗಲೂ ಸಹ ನಾವು ದುಃಖ ಪಡುತ್ತೇವೆ. ಆದರೆ ಈಗ ಓದಿದ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರು vagdana ಮಾಡಿ ಹೇಳುತ್ತಾ ಇದ್ದಾರೆ, ದೇವರು ನಮ್ಮನ್ನ ಮಸೆದ ಮೊನೆ ಹಲ್ಲಿನ ಹೊಸ ಹತ್ತಿ ಕುಂಟೆಯನ್ನಾಗಿ ಮಾಡಿದ್ದೇನೆ ಎಂದು ದೇವರು ಓ ಸ್ತೋತ್ರ ಹೇಳುತ್ತಿದ್ದಾರೆ. ಅಂದರೆ ನಾನು ನಿನ್ನ ಜೀವಿತವನ್ನು ಅಭಿವೃದ್ಧಿಗೊಳಿಸುತ್ತೇನೆ, ನಿನ್ನ ದಿನನಿತ್ಯದ ಅವಶ್ಯಕತೆಗಳನ್ನು ಪೂರೈಸುತ್ತೇನೆ, ನಿನ್ನ ಜೀವಿತದಲ್ಲಿ ಒಂದು ಹೇರಳವಾದ ಮೇಲ್ಮೆಯಾದ ಕಾರ್ಯಗಳನ್ನು ಮಾಡುತ್ತೇನೆಂಬುದಾಗಿ ದೇವರು vagdana ಮಾಡುತ್ತಾ ಇದ್ದಾರೆ. ಫಿಲಿಪ್ಪಿ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ನೋಡುತ್ತೇವೆ, ನನ್ನ ದೇವರು ಕ್ರಿಸ್ತೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನ ನೀಗಿಸುವನು. ನೋಡ್ರಿ, ಅನೇಕ ಸಾರಿ ಕೆಲವರು ಚೆನ್ನಾಗಿ ಓದುತ್ತಾ ಇರ್ತಾರೆ, ಕೆಲವರಿಗೆ ಪಾಪ ಓದಿದ್ದು ಅವರಿಗೆ ಅರ್ಥವಾಗೋದಿಲ್ಲ, ಹೇಳಿಕೊಟ್ಟಿದ್ದು ಅರ್ಥವಾಗೋದಿಲ್ಲ. ಅವ್ರು ಹೇಳ್ತಾರೆ, ಅಯ್ಯೋ ನನಗೆ ಜ್ಞಾನ ಇಲ್ಲ, ನಾನು ಬುದ್ಧಿವಂತನಲ್ಲ. ಕೆಲವರು ಪಾಪ ಸಹೋದರಿಯರು, ವಿವಾಹವಾದಂಥ ಸಹೋದರಿಯರು ಪ್ರಾರಂಭದಲ್ಲಿ ಕುಟುಂಬ ಜೀವಿತವನ್ನು ಹೇಗೆ ನಡೆಸಬೇಕು ಗೊತ್ತಿರೋದಿಲ್ಲ, ಅನೇಕ ಗೊಂದಲಗಳು, ಅಯ್ಯೋ ನನ್ನ ಕುಟುಂಬವನ್ನು ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ನನಗೆ ಜ್ಞಾನವಿಲ್ಲ ಎಂಬುದಾಗಿ ಅನೇಕ ಕೊರತೆಗಳನ್ನು ಹೇಳುತ್ತಾ ಇರುತ್ತಾರೆ. ಆದರೆ ದೇವರು ಇಲ್ಲಿ ಅದ್ಭುತವಾದಂಥ vagdana ಮಾಡಿ ಹೇಳುತ್ತಿದ್ದಾರೆ, ಇಗೋ ನಾನು ನಿನ್ನನ್ನು ಮಸೆದ ಮೊನೆ ಹಲ್ಲಿನ ಹೊಸ ಹತ್ತಿ ಕುಂಟೆಯನ್ನಾಗಿ ಮಾಡಿದ್ದೇನೆ. ನೀನು ಬೆಟ್ಟಗಳನ್ನು ಒಕ್ಕುತ್ತಾ ಪುಡಿ ಪುಡಿಗೈದು ಗುಡ್ಡಗಳನ್ನು ಹೊಟ್ಟು ಮಾಡುವಿ. ಅಂದರೆ ನಿನ್ನ ಜೀವಿತದಲ್ಲಿ ಏನೆಲ್ಲ ತಡೆಯಾಗಿದೆಯೋ, ಏನೆಲ್ಲ ಮಾಡ್ಲಿಕ್ಕೆ ಆಗ್ತಾ ಇಲ್ಲವೋ, ನನ್ನಿಂದ ಅಸಾಧ್ಯ ಎಂಬುದಾಗಿ ಹೇಳುತ್ತಾ ಇದೆಯೋ, ಅದೆಲ್ಲವನ್ನ ದೇವರು ನಿಮಗೆ ಸಮ ಮಾಡುತ್ತಾರಂತೆ. ಒಬ್ಬ ಯೌವನಸ್ಥನಿದ್ದನ್ರಿ, ಅವನು ತನ್ನ ಪಾಠಗಳನ್ನು ಕಷ್ಟಪಟ್ಟು ಓದಿದರೂ ಸಹ ಅದನ್ನು ಜ್ಞಾಪಕದಲ್ಲಿ ಇಡಲು ಸಾಧ್ಯವಾಗದೆ ಕಲಿತಿದ್ದೆಲ್ಲವನ್ನ ಮರೆತು ಬಿಡುತ್ತಾ ಇದ್ದನು. ಅದರಿಂದ ವಿಪರೀತವಾಗಿ ಚಿಂತೆಯಿಂದ ಇನ್ನೂ ಚಿಂತೆ ಮಾಡಿ ಮಾಡಿ ಕಳವಳಗೊಂಡು ಅಯ್ಯೋ ನನ್ನ ಜೀವಿತ ಯಾಕೆ ಹಿಂಗಿದೆ ಎಂಬುದಾಗಿ ಕಷ್ಟಪಡುತ್ತಾ ಇದ್ದ. ಒಂದು ಸಾರಿ ಸತ್ಯವೇದವನ್ನು ಓದುತ್ತಿರುವಾಗ ಇವತ್ತು ನಾವು ಧ್ಯಾನಿಸುತ್ತಿರುವ ಈ vagdana ವಚನವನ್ನು ಓದಿದನು. ಅವನೊಳಗೆ ಒಂದು ನಂಬಿಕೆ ಬಂತು. ಆ ವಚನದ ಮೇಲೆ ಕೈಯಿಟ್ಟು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದನು. ಸ್ವಾಮಿ, ಯಂತ್ರವನ್ನು ಮೊನಚಾದ ಹಲ್ಲುಗಳಿಂದ ಹೊಸದಾಗಿ ಮಾಡುವಂತೆ ನನಗೆ ಜ್ಞಾನವನ್ನು ಕೊಡ್ರಿ, ಬಲವನ್ನು ಕೊಡ್ರಿ, ಚೂಪಾಗಿ ನನ್ನನ್ನು ನವೀಕರಿಸ್ರಿ, ದಯವಿಟ್ಟು ನನ್ನ ಜೀವನದಲ್ಲಿ ಮುಂದೆ ಬರಬೇಕು, ನನಗೆ ಸಹಾಯ ಮಾಡ್ರಿ ಎಂಬುದಾಗಿ ಪ್ರಾರ್ಥನೆ ಮಾಡಿ ದೇವರನ್ನು ಸ್ತುತಿಸಿ ಆಮೇನ್ ಎಂಬುದಾಗಿ ಹೇಳಿದ. ಅದಾದ ನಂತರ ಅವನ ಜೀವನದಲ್ಲಿ ನಡೆದ ಅದ್ಭುತ ಏನಂದರೆ, ಅವನ ಸ್ಟಡೀಸಲ್ಲಿ, ಅವನ ವಿದ್ಯಾಭ್ಯಾಸದಲ್ಲಿ ದೇವರು ಒಳ್ಳೆ ಜ್ಞಾನ ಕೊಟ್ಟರು. ಅವನಿಗೆ ನಂಬಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಒಂದು ಏಳಿಗೆಯನ್ನು ವಿದ್ಯಾಭ್ಯಾಸದಲ್ಲಿ ದೇವರು ಕೊಟ್ಟರು. ಅವನ ತರಗತಿಯಲ್ಲೇ ಅವನೇ ಮುಂಚೆ ಎಲ್ಲ ಲಾಸ್ಟ್ ಬರ್ತಾ ಇದ್ದ, ಈಗ ನೋಡಿದ್ರೆ ಅವನ ತರಗತಿಯಲ್ಲೇ ಅವನೇ ಫಸ್ಟ್ ಬರಲಿಕ್ಕೆ ಸಾಧ್ಯವಾಯಿತು. ಕಾರಣವೇನೆಂದರೆ ಅವನು ಪ್ರೇಯರ್ ಮಾಡ್ದ, ದೇವರ ವಾಗ್ದಾನವನ್ನು ನಂಬಿದ. ಪ್ರೀತಿಯುಳ್ಳ ದೇವಜನರೇ, ಇದೇ ಥರ ನೀವು ಕಷ್ಟಪಡುತ್ತಿರಬಹುದು. ನಿಮ್ಮ ವಿದ್ಯಾಭ್ಯಾಸದಲ್ಲಿ ಕಷ್ಟಪಡುತ್ತಿರಬಹುದು, ನಿಮ್ಮ ಬಿಸ್ನೆಸ್ಸಲ್ಲಿ ಕಷ್ಟಪಡುತ್ತಿರಬಹುದು, ನಿಮ್ಮ ಕುಟುಂಬ ಜೀವಿತವನ್ನು ಹೇಗೆ ನಡೆಸಬೇಕು ಗೊತ್ತಿಲ್ಲದೆ ಕಷ್ಟಪಡುತ್ತಾ ಇರಬಹುದು. ಆದರೆ ದೇವರು ಈ ವಾಗ್ದಾನವನ್ನು ನಂಬರೆ ನಿಮ್ಮ ಕೊರತೆಗಳನ್ನು ನೀಗಿಸಿ, ಹಲ್ಲೆಲೂಯ, ತಗ್ಗು ದಿನ್ನೆಗಳನ್ನು ಸಮಪಡಿಸಿ ಒಂದು ಹೊಸ ಜೀವನವನ್ನು ಕೊಟ್ಟ, ಓ ಸ್ತೋತ್ರ, ಹೊಸ ಬಲವನ್ನು ಕೊಟ್ಟ ನಿಮ್ಮ ಜೀವಿತದಲ್ಲಿ ಅದ್ಭುತವಾದಂಥ ಸಂಗತಿಯನ್ನು ದೇವರು ಮಾಡುತ್ತಾರೆ. ದೇವರು ನಿಮ್ಮನ್ನು ಚೂಪಾದ ಹಲ್ಲುಗಳುಳ್ಳ ಹೊಸ ಯಂತ್ರವನ್ನಾಗಿ ಮಾಡಿ ದೇವರು ನಿಮ್ಮನ್ನು ಬ್ಲೆಸ್ ಮಾಡ್ತಾರೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ ದೇವರನ್ನ ದೃಷ್ಟಿಸಿ, ಸ್ವಾಮಿ, ನಾನು ಅಸಹಾಯಕತೆಯಲ್ಲಿ ಇದ್ದೇನೆ, ನನಗೂ ನಿನ್ನ ಸಹಾಯ ಬೇಕು, ನನಗೂ ನಿನ್ನ ಬಲ ಬೇಕು. ದೇವರೇ, ನನ್ನ ಜೀವನದಲ್ಲಿ ಅನೇಕ ವಿಷಯಗಳನ್ನು ತಡೆಯಾಗಿ ನೋಡುತ್ತಾ ಇದ್ದೇನೆ, ಅವುಗಳನ್ನೆಲ್ಲ ಸಮ ಮಾಡಲಿಕ್ಕೆ ಅಪ್ಪ ದೇವರೇ, ನನ್ನ ಜೀವನದಲ್ಲಿ ನಿನ್ನ ವಾಗ್ದಾನವು ನೆರವೇರಲಿ, ನಿಮ್ಮ ಆಶೀರ್ವಾದವು ನನ್ನ ಜೀವಿತದಲ್ಲಿ ಇರಲಿ ಎಂಬುದಾಗಿ ಓ ಸ್ತೋತ್ರ ದೇವರ ಬಳಿಯಲ್ಲಿ ಕೇಳಿಕೊಳ್ಳ್ರಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ದಿನಕ್ಕಾಗಿ ಸ್ತೋತ್ರಪ್ಪ. ಈ ಹೊಸ ದಿನದಲ್ಲಿ ನಿನ್ನ ಮಕ್ಕಳನ್ನು ಬ್ಲೆಸ್ ಮಾಡ್ರಿ, ಆಶೀರ್ವಾದ ಮಾಡ್ರಿ, ನಿಮ್ಮ ಪ್ರೊಟೆಕ್ಷನ್ ಇರಲಿ. vagdana ಮಾಡಿದ ಹಾಗೆ ಅವರ ಜೀವನದಲ್ಲಿ ಯಾವುದನ್ನು ಮಾಡಲಿಕ್ಕಾಗುತ್ತಾ ಇಲ್ಲವೋ ದೇವರೇ, ಅಂಥ ಸಂಗತಿಗಳಲ್ಲಿ ಒಂದು ಜಯವನ್ನು ಕೊಡ್ರಿ, ಬಿಡುಗಡೆಯನ್ನು ಕೊಡ್ರಿ, ಅದ್ಭುತ ನಡೆಯಲಿ. ಈ ದಿನ ಕೂಡ ಅದ್ಭುತವಾಗಿ ನಮ್ಮನ್ನು ನಡೆಸ್ರಿ. ನಿನ್ನ ಶುಭವು ಕೃಪೆಯು ನಮ್ಮ ಜೀವಮಾನವೆಲ್ಲ ಹಿಂಬಾಲಿಸಲಿ ಸ್ವಾಮಿ. ದೇವರೇ, ಈ ವಿಡಿಯೋನ ವೀಕ್ಷಿಸ್ತಾ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡ್ರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಿಮ್ಮನ್ನು ಚೂಪಾದ ಹಲ್ಲುಗಳುಳ್ಳ ಹೊಸ ಯಂತ್ರವನ್ನಾಗಿ ಮಾಡಿ ನಿಮ್ಮನ್ನು ಆಶೀರ್ವದಿಸಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.